Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆ, ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕೋರ್ಟ್ನಲ್ಲಿ ಕಾವೇರಿಗೆ ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಆಗುತ್ತೆ. ಈ ಕಡೆ ಲಕ್ಷ್ಮಿಗೆ ಫೈನ್ ಹಾಕ್ತಾರೆ. ಆಗ 5 ಲಕ್ಷ ನಾನು ಎಲ್ಲಿಂದ ತರೋದು, ಹೇಗೆ ಕಟ್ಟೋದು ಅಂತ ಯೋಚನೆ ಮಾಡಬೇಕಾದ್ರೆ ವೈಷ್ಣವ್ ನಾನೇ ಕಟ್ತೀನಿ ಅಂತ ಹೇಳಿ ಫೈನನ್ನು ಅವನೇ ಕಟ್ತಾನೆ. ಈ ಕಡೆ ಲಕ್ಷ್ಮಿಗೆ ಏನು ಮಾಡಬೇಕು, ವೈಷ್ಣವ್ ಹತ್ರ ಮುಂಚೆ ಮಾತಾಡಬೇಕು ಅಂತ ಹೇಳಿ ಬರಬೇಕಾದ್ರೆ ಅಷ್ಟೊತ್ತಿಗೆ ಕಾವೇರಿ ಬಂದು ಮಗನ ತಬ್ಬಿಕೊಂಡು, ಪುಟ್ಟ, ಈಗಾರು ನಿಂಗೆ ಗೊತ್ತಾಯ್ತು ತಾನೇ ನಿನ್ನ ತಾಯಿ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿ, ನೋಡು ಇವಳು ಲಕ್ಷ್ಮಿನೇ ಇವೆಲ್ಲ ಮಾಡಿದ್ದು ನಾಟಕ ಅಂತ ಹೇಳಿ ಹೇಳ್ತಾರೆ. ಈಗಲಾದರೂ ಎಲ್ಲರ ಮುಂದೆ ಸತ್ಯ ಏನು ಅಂತ ಹೇಳಿ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ವೈಷ್ಣವ್, ದಯವಿಟ್ಟು ನೀನು ಈ ಅಮ್ಮನ ಕ್ಷಮಿಸ್ತೀಯ ಅಲ್ವಾ ಅಂತ ಹೇಳಿದ್ದಕ್ಕೆ ವೈಷ್ಣವ್ ಹೇಳ್ತಾನೆ, ಇಲ್ಲ ಅಮ್ಮ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ, ನನಗೆ ನಾನೇ ಬೇರೆ ಥರ ಅಂದ್ಕೊಂಬಿಟ್ಟೆ, ನೀವು ನನ್ನ ಕ್ಷಮಿಸ್ಬಿಡಿ, ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡೆ ಅಂತ ಹೇಳಿ ಈ ಕಡೆ ವೈಷ್ಣವ್ ಕೂಡ ಅವ್ರ ತಾಯಿನ ಕ್ಷಮಿಸಿ ನಡಿಯಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಮನೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಲಕ್ಷ್ಮಿ ಏನು ಮಾಡೋದು ಏನು ಗೊತ್ತಾಗ್ದಿರ ಸುಮ್ಮನೆ ಇರ್ತಾಳೆ. ಈ ಕಡೆ ಮನೆಗೆಲ್ಲ ಬಂದಾಗ ಕಾವೇರಿ ಕೋಪದಿಂದ, ಇನ್ನು ಇಷ್ಟೆಲ್ಲ ಮಾಡಿದ್ಮೇಲೂ ನಮ್ಮನೇಲೇ ಇರಬೇಕಾ ನೀನು, ಹೊರ್ಟೋಗಿ ಇಲ್ಲಿಂದ ಇರಬೇಡ ನೀನು, ನೀನು ನಮ್ಮ ಸಂಸಾರನೇ ಹಾಳು ಮಾಡ್ತಾಯಿದ್ದೀಯ ಅಂತ ಹೇಳಿ ಅವಳ ಕೈ ಇಟ್ಕೊಂಡು ಮನೆಯಿಂದ ಆಚೆ ಹಾಕ್ತಾಳೆ. ಅಷ್ಟೊತ್ತಿಗೆ ವೈಷ್ಣವು ಏನೂ ಹೇಳೋಲ್ಲ. ಲಕ್ಷ್ಮಿ ವೈಷ್ಣವ್ ಮುಖ ನೋಡಿದಾಗ ವೈಷ್ಣವ್ ಸುಮ್ಮನೆ ಇರೋದನ್ನು ನೋಡಿ ಅಷ್ಟೊತ್ತಿಗೆ ಸುಮ್ಮನೆ ನಿಂತಿರ್ತಾಳೆ. ನೋಡಿ, ನಾನು ಹೋಗಲ್ಲ ಅಂತ ಹೇಳಿ ವಾದಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕೀರ್ತಿ ಬಂದು ಅವಳನ್ನು ತಳ್ಳಬೇಕಾದ್ರೆ ಹಿಡಿದ್ಕೊಂಡು, ನೀವೆಲ್ಲ ಏನು ಮಾಡ್ತಾಯಿದ್ದೀರಾ, ಹಾಂ ಲಚ್ಚಿನ ಯಾಕೆ ಹೊರಗಡೆ ಹಾಕ್ತಾಯಿದ್ದೀರಾ, ಅವಳೇನು ಮಾಡಿದ್ಲು ಅಂತ ಹೇಳಿ, ನೋಡಿ ಲಚ್ಚಿ ಇಲ್ಲೇ ಇರಬೇಕು ಅಂತ ಹೇಳಿ ಈ ಕಡೆ ಕೂಗಾಡ್ತಿರ್ತಾಳೆ. ಈಗ ಲಕ್ಷ್ಮಿ ಮನೆ ಬಿಟ್ಟು ಆಚೆ ಹೋಗ್ತಾಳೆ. ಕೀರ್ತಿ ಅದಕ್ಕೆ ಏನು ಮಾಡ್ತಾಳೆ ಅಂತ ಹೇಳಿ ಮುಂದೆ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಕಾವೇರಿ ಬಂಡವಾಳ ವೈಷ್ಣವ್ ಮುಂದೆ ಬಯಲಾಗತ್ತಾ? ಗುರುಗಳು ಹೇಳಿರ್ತಾರೆ ಲಕ್ಷ್ಮಿಗೆ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿ. ಹಾಗಾಗಿ ಅಜ್ಜಿಗೆ ಈ ಕಡೆ ಗುರುಗಳ ಮಾತು ನಂಬಬೇಕಾ, ಈ ಕಡೆ ತನ್ನ ಮಗಳ ಮಾತು ನಂಬಬೇಕಾ ಅಂತ ಹೇಳಿ ಗೊತ್ತಾಗ್ದಿರ ಒದ್ದಾಡ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಲಕ್ಷ್ಮಿ ಮನೆಯಿಂದ ಆಚೆ ಹೋಗ್ತಾಳ, ಹಾಗೆ ಕಾವೇರಿಯವರ ಬಣ್ಣನ ಬಯಲು ಮಾಡ್ತಾಳ, ಕೀರ್ತಿ ಏನು ಮಾಡ್ತಾಳೆ, ಕೀರ್ತಿಗೆ ಹಳೆ ನೆನಪೆಲ್ಲ ಬಂದರೆ ವೈಷ್ಣವ್ ಪರಿಸ್ಥಿತಿ ಏನಾಗುತ್ತೆ, ವೈಷ್ಣವ್ ಸತ್ಯ ಗೊತ್ತಾಗತ್ತಾ, ಈ ಕಡೆ ಕೀರ್ತಿ ಜೊತೆ ಇರ್ತಾನ ಲಕ್ಷ್ಮಿ ಜೊತೆ ಇರ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. ಹಾಗೆ ವಿಡಿಯೋನ ಪೂರ್ತಿ ವಾಚ್ ಮಾಡಿ. Thank you for watching.